ಹೆಂಗ್ ತಿಳ್ಕೊಂಡಿದ್ರಿ? ಇನ್ನೊಂದು ನಾಲ್ಕೈದು ರೈತ ಸಂಘ ಅಂದ್ರೆ ಏನು? ಅದು ಅದು ಹಾಕೊಂಡು ಏನ್ ಬೇಕಾದ್ರೂ ಮಾಡ್ಬೋದಾ? ಒಂಚೂರು ನೀವು ಒಂಚೂರು ಮಾತಾಡಿ ಇನ್ನೊಂಚೂರು. ಏನ್ ತಿಳ್ಕೊಂಡಿದ್ರೆ ನಿಮ್ಮ ಮನ್ಸಲ್ಲಿ ರೈತ ಸಂಘ ಅಂದ್ರೆ ಏನ್ ತಿಳ್ಕೊಂಡಿದ್ರಿ? ಯಾಕೆ ಬೇಕು ಅದು? ಕೈ ಬಿಡಿ, ಕೈ ಕೈ ಕಟ್ಬಿಡಿ, ಕೈ ಕೈ ಉಟ್ಕೊಂಡು ನಿಂತ್ಕೊಳ್ಳಿ, ಕೈ ಕಟ್ಕೊಂಡು ನಿಂತ್ಕೋಬಾರ್ದು. ನಾವು ಮಾತಾಡೋ ನಾವು ಬೇಕಾದ್ರೆ ಕೈ ಕಟ್ಕೊಂಡು ಹೇಳಿ ಮಾತಾಡಿ ಮಾತಾಡಿ. ಮಕ್ ಮಕ ನೋಡೋದು ಏನ್ ರೈತ ಸಂಘ ನಿಮ್ಮ ಬಾಯಲ್ಲಿ ನಿಮ್ಮ ಮನ್ಸಲ್ಲಿ ಏನಿದೆ ರೈತ ಸಂಘ ಹೇಳಿ, ಏನಿದೆ ಹೇಳಿ, ಏನ್ ನಿಮ್ಗೆ ಏನಾಗಿದೆ ಏನು ಹೇಳಿ.
ಯಾವ ಉದ್ದೇಶಕ್ಕೆ ರೈತ ಸಂಘ ಮಾಡ್ಬೇಕು ಅನ್ಸುತ್ತೆ ನಿಮ್ಗೆ?
ಅನ್ಯಾಯ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು.
ಅಲ್ಲ,
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು.
ಹಾ, ಸಂಘಟನೆ.
ನಮ್ಗೆ ನ್ಯಾಯನೇ ಸಿಗ್ತಾ ಇಲ್ಲ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಾ ಇದೀವಿ.
ಹಾ
ನ್ಯಾಯ ರೈತ ಸಂಘದ ಒಂದು ಸ್ಯಾಲು ಅನ್ನೋದೊಂದು ಸಿಕ್ತು ಅಂದ್ರೆ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋದೊಂದು ಭರವಸೆ.
ಹಾ
ಆದ್ರಿಂದ ನಾವು ರೈತ ಸಂಘ ಸೇರ್ಬೇಕು ಅಂತ ಮಾಡ್ತಾ ಇದೀವಿ.
ಹಾ ಹೇಳಿ, ಇನ್ನು ಹೇಳಿ
ಅಧಿಕಾರಿಗಳು ಹಣವನ್ನು ಪಾವತಿಸ್ತಾ ಇದ್ದಾರೆ, ದರ್ಪ ತೋರಿಸ್ತಾ ಇದ್ದಾರೆ. ಹಸಿರು ಶಾಲೆಗಾದ್ರೆ ಅದಿರ್ತ ಎದುರ್ತಾರೆ. ಹಂಗಾಗಿ ರೈತ ಸಂಘ ಬೇಕು.
ಹೇಳಿ, ಉಳಿದವ್ರು ಹೇಳಿ. ಎಲ್ರು ಮಾತಾಡಬೇಕು, ಮಾತಾಡೋದು ಕಲಿಬೇಕು. ನೀವು ಮಾತಾಡೋದು ಕಲಿ ನಿಂತ್ಕೊಂಡ್ರೆ ನೀವು ನೀವು ಯಾರು ಬಂದ್ರು ಮಾತಾಡಲ್ಲಪ್ಪ.
ಅದೇ ಪ್ರಾಬ್ಲಮ್ ಬಂದಿರೋದು ಇವಾಗ ಬಂದಿರೋದೇ ಅದೇ ಪ್ರಾಬ್ಲಮ್, ಒಗ್ಗಟ್ಟಿಲ್ಲ.
ನೀವು ಮಾತಾಡಿ ಈಗ. ಈಗ ನೀವು ಮಾತಾಡಿ ಏನ್ ಫ್ರೀ ಕೊಡಿ ನಿಮ್ಗೆ ಈಗ ಫುಲ್ ನಿಮ್ಗೆ ಫ್ರೀ. ಯಾರು ನಮ್ಗೆ ಅದು ನೀವು ನಾವು ನಿಮ್ಮನ್ನ ಜಬರ್ದಸ್ತ್ ಮಾಡಿ ಏಯ್ ಕೂತ್ಕೊಳ್ಳೋ ಅಲ್ಲಿ ಕೂತ್ಕೊಳ್ಳೋ ಇಲ್ಲಿ ಕೂತ್ಕೊಳ್ಳೋ ಅನ್ಬೇಡಿ.
ಇವಾಗ ನಾಗೇಂದ್ರ ಅವ್ರು ಹೇಳಿದ್ರು ಪಂಚಾಯತಿ ಪ್ರಾಬ್ಲಮ್ ಏನೇನು ಅವ್ಯವಹಾರಗಳು ನಡೀತಾವಂತ, ಅದನ್ನೇ ಪ್ರಾಬ್ಲಮ್ಗೋಸ್ಕರನೇ ತಾನೇ ಸಾಲ್ವ್ ಮಾಡಕ್ ಸೇರಿರೋದು, ಅದನ್ನೇ ಹೇಳಿ ಪರವಾಗಿಲ್ಲ.
ಈಗ ನಾವು ನಿಮ್ಗೆ ಫ್ರೀ ಕೊಟ್ಟಿವಿ, ಈಗ ನೀವು ಫ್ರೀ ಮಾತಾಡಿ.
ಅದಕ್ಕೇನಂತೆ
ಈಗ ನಿಮ್ಗೆ ಯಾರು ಏಯ್ ಕೂತ್ಕೊ ಅನ್ನಲ್ಲ ನಾವು, ಮಾತಾಡಿ. ನಾವೇ ಅಧಿಕಾರಿಗಳು, ಮಾತಾಡಿಯಪ್ಪ.
ನೀವು ಇವಾಗಲೇ ಇಲ್ಲಿ ಈಗ ನಾವು ಅಷ್ಟು ಸೀಟ್ ಇರೋವಾಗಲೇ ನೀವು ಕೇಳಲಿಲ್ಲ ಅಂತಂದ್ರ ನಾಳೆ ದಿನ ಯಾವ್ದಾರ ಒಂದು ದೊಡ್ಡ ಸಮಾರಂಭ ಬಂದ್ರ, ಯಾವ್ದಾರ ಒಂದು ಮೇನ್ ಆಗಿರೋ ಅಧಿಕಾರಿ ಬಂದ್ರ, ನೀವು ಊರು ಊರು ಅಚ್ಚೋಟಿಯಿಂದ ನಿಂತ್ಕೊಂಡ ತಾನೇ ನೀವು ಕೇಳ್ತೀರಾ? ಹಾ, ಇಲ್ಲಿ ಇವ್ ಪ್ರಕಾಶನ್ ಮುಂದೆ ನೀವು ತಪ್ಪಾಗಿ ಹೇಳಿದ್ರು ಅವ್ರೇನ್ ಕೇಸ್ ಹಾಕೊಡ್ಲ ನಿಮ್ ಮೇಲೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ನಿಮ್ಮ ಮತ್ತ ಕೇಳಿ ಅದಕ್ಕೇನಂತೆ.
ಈಗ ಇಲ್ಲಿ ಒಂದು ಇನ್ನೊಂದು ಹೇಳ್ತೀನಿ ಕೇಳಿ, ಸಭೆ ಸಮಾರಂಭಗಳಲ್ಲಿ ಯಾರು ಪಾಲ್ಗೊಂಡು ಮಾತಾಡಿ ಯಾರು ಇಲ್ಲಿ ಅಷ್ಟೊಂದು ಇದಿಲ್ಲ, ಅಭ್ಯಾಸ ಇಲ್ಲ.
ಏನ್ ಅದಕ್ಕೇನ ಹೇಳ್ತಿರೋದು.
ಒಂದ್ ಹೇಳ್ತಿಲ್ಲ ಇಲ್ಲ ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ನಿಮ್ಮ ಜೊತೆ ಒಗ್ಗೂಡಿದ್ರೆ ನಾವು ಅದ್ರ ಕಲ್ತ್ಕೊಂಡು ಕಲ್ತ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ಇದ್ರಿದೆ ಅಷ್ಟು ಬಿಟ್ರೆ ನಮ್ಗೆ ಬೇರೆ ಇಲ್ಲ.
ಹ್ಮ್.
ಅದೊಂದು ಭಾವನೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ನಾವು ಏನ್ ಹಿಂಗೆ ಮಾತಾಡ್ ಮಾತಾಡಕ್ಕೆ ಬರ್ತಿರ್ಲಿಲ್ಲ, ಸ್ವಲ್ಪ ಕಲ್ತಿರಿ.
ಕಲಿಬೇಕು, ಕಲಿಯಕ್ಕೋಸ್ಕರನೇ ಸೇರ್ತಾವೆ ನಾವು ಮಾತಾಡೋದಂತ್ರ. ನಾವ್ ಹೇಳೋದೇನಂದ್ರೆ ನಿಮ್ಮೊಂದಿಗೆ ನಾವು ಸೇರಿದ್ರೆ ನಮ್ಗೆ ಸಾಮಾಜಿಕ ನ್ಯಾಯ ಕೊಡಿಸ್ಬೋದು, ನಮ್ಗ ನಮ್ಮ ನಮಗ್ ಸಿಕ್ಕದಿರೋ ಬೇರೆಯವ್ರಿಗೊಬ್ರಿಗೆ ಯಾರು ಕೊಡಿಸ್ಬೇಕು ಅನ್ನೋ ಧೈರ್ಯದಿಂದ ನಿಮ್ಗೆ ಸೇರ್ತಾವೆ, ಅದ್ಬಿಟ್ಟು ಬೇರೆ ಏನಿಲ್ಲ.
ನಾವು ನೀವು ಬಂದು ಕಲಿತಿದ್ದೀರಿ ಒಟ್ಟಲ್ಲಿ. ಯಾರು?